ಸಿ ಎಸ್ ಕೆ ಬಂತು ಮತ್ತೊಂದು big surprise surprise update. C S K ಒಂದು ಬಿಗ್ ಪ್ಲಾನ್ ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಸಿ ಎಸ್ ಕೆ ಟೀಮ್ ಅಲ್ಲಿ ಸದ್ಯ ಇರುವಂತಹ ಬಿಗ್ಗೆಸ್ಟ್ ಅಪ್ಡೇಟ್ಸ್ ಏನಂತೇಳಿ ಈ ಒಂದು ವಿಡಿಯೋ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೇನೆ. ಏನಪ್ಪಾ ಸಿ ಎಸ್ ಕೆ ಟೀಮ್ ಇಂದ ಬಿಗ್ ಸರ್ಪ್ರೈಸ್ ಅಂತ ಕೇಳಿದ್ರೆ, for the first time C S K management open ಆಗಿ ಮಾತಾಡಿದರೆ ಆ ಒಂದು ಟ್ರೇಡ್ ಬಗ್ಗೆ. ಸಾಕಷ್ಟು ಅಪ್ಡೇಟ್ಸ್, ರಿಪೋರ್ಟ್ಸ್ ವೈರಲ್ ಆಗ್ತಾ ಇದಾವೆ. ಸಿ ಎಸ್ ಕೆ ಗೆ ಸಂಜು ಸ್ಯಾಮ್ಸನ್ ಮತ್ತು ಆರ್ ಆರ್ ಗೆ ರವೀಂದ್ರ ಜಡೇಜಾ ಅಂತೇಳಿ. ಬಟ್ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಇದುವರೆಗೂ ಕ್ಲಾರಿಫಿಕೇಶನ್ ಕೊಟ್ಟಿದಿಲ್ಲ. ಆದ್ರೆ ಫಾರ್ the first time ಸದ್ಯ ಓಪನ್ ಆಗಿ ಮಾತಾಡಿದರೆ. ಅವ್ರು ಹೇಳ್ತಾ ಇದ್ದಾರೆ, ಹೌದು ಗುರು, ನಾವು ಸಂಜು ಸ್ಯಾಮ್ಸನ್ ಟ್ರೇಡ್ ಬಗ್ಗೆ ನೋಡ್ತಾ ಇದೀವಿ. ನಾವು ಒಂದು ಟ್ರೇಡ್ ಪ್ರಪೋಸಲ್ ನ ಆರ್ ಆರ್ ಗೆ ಕಳಿಸಿದೀವಿ. ಆದ್ರೆ ಆರ್ ಆರ್ ಟೀಮ್ ಇಂದ ಇದುವರೆಗೆ ನಮಗೆ ಕ್ಲಾರಿಫಿಕೇಶನ್ ಬಂದಿಲ್ಲ ಮತ್ತು ಕನ್ಫರ್ಮೇಶನ್ ಸಿಕ್ಕಿಲ್ಲ. ಇನ್ನೊಂದು ಫ್ಯೂ ಡೇಸ್ ನಮಗೆ ಕನ್ಫರ್ಮೇಶನ್ ಸಿಗುತ್ತೆ, ಅವಾಗ ನಾವು ಈ ಒಂದು ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದೀವಿ ಅಂತೇಳಿ. ಮತ್ತು ಸಿ ಎಸ್ ಕೆ ಟೀಮ್ ಅಲ್ಲಿ ಸಂಜು ಸ್ಯಾಮ್ಸನ್ ಆಡೋಕೆ ನಾವು ಕಾಯ್ತಾ ಇದ್ವಿ ಅಂತೇಳಿ C S K management official ಆಗಿ ಮಾತಾಡಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಕನ್ಫರ್ಮ್ ಆಗಿ ಆಗುತ್ತೆ, ಡೆಫಿನೆಟ್ ಆಗಿ ಸಂಜು ಸ್ಯಾಮ್ಸನ್ ಸಿ ಎಸ್ ಕೆ ಬರೋದು. ಆದ್ರೆ ಒಂದು ಡೌಟ್ ಏನಪ್ಪ ಅಂದ್ರೆ, ಸಿ ಎಸ್ ಕೆ ಟೀಮ್ ಇಂದ ಯಾವ ಪ್ಲೇಯರು ಆರ್ ಆರ್ ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ. ಸೊ ಬಿಗ್ ಅಪ್ಡೇಟ್. ಆದ್ರೆ ಇನ್ನೊಂದು ಸರ್ಪ್ರೈಸಿಂಗ್ ಅಪ್ಡೇಟ್ ಏನಪ್ಪ ಅಂದ್ರೆ, ಇಲ್ಲಿ C S K management just Sanju ಸ್ಯಾಮ್ಸನ್ಗೆ ಅಷ್ಟೇ ನೋಡ್ತಾ ಇಲ್ಲ, ಇನ್ನು ಎರಡರಿಂದ ಮೂರು ಪ್ಲೇಯರ್ಗೆ ಟ್ರೇಡ್ ಮಾಡೋಕೆ ನೋಡ್ತಾ ಇದ್ದಾರೆ. ಬೇರೆ ಬೇರೆ ಫ್ರಾಂಚೈಸ್ಗೆ ಕಾಂಟ್ಯಾಕ್ಟ್ ನ ಮಾಡಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ಡೆಫಿನೆಟ್ ಆಗಿ ನೆಕ್ಸ್ಟ್ ಬರುವಂತಹ I P L twenty twenty six ಆ ಒಂದು ರಿಟೆನ್ಷನ್ ಈ ಒಂದು ಸಿ ಎಸ್ ಕೆ ಫ್ಯಾನ್ಸ್ಗೆ ಬಿಗ್ ಸ್ಪೆಷಲ್ ಆಗಲಿದೆ. ಜಸ್ಟ್ ಸರ್ಪ್ರೈಸ್ ಆಗಿ ಅಷ್ಟೇ ಅಲ್ಲ, ಟ್ವಿಸ್ಟ್ ಮತ್ತು ಹಾರ್ಟ್ ಬ್ರೇಕ್ ಆಗೋದು ಗ್ಯಾರಂಟಿ. ಸಾಕಷ್ಟು ಬಿಗ್ ಬಿಗ್ ಅಪ್ಡೇಟ್ಸ್ ಬರ್ತಿದಾವೆ. ಡೆಫಿನೆಟ್ ಆಗಿ ಆ ಒಂದು ಅಪ್ಡೇಟ್ಸ್ ಲೀಕ್ ಆಗ್ತವೆ. ಸೊ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಆಗಲಿ ಮತ್ತು ಪ್ರತಿಯೊಬ್ಬ I P L fans ಆಗಲಿ, ನಿಮಗೆ ಆ ಒಂದು ಅಪ್ಡೇಟ್ಸ್ ಬೇಕಪ್ಪ ಅಂದ್ರೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ. ಅಡ್ವಾನ್ಸ್ ಆಗಿ ಅಪ್ಡೇಟ್ಸ್ ಬೇಕಪ್ಪ ಅಂದ್ರೆ ಬೇಗ ಬೇಗ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ಈಗ ಸಂಜು ಸ್ಯಾಮ್ಸನ್ ಆರ್ ಆರ್ ಟೀಮ್ ಅನ್ನು ಬಿಡೋದು ಕನ್ಫರ್ಮ್. ಈಗ ರಿಪೋರ್ಟ್ ನ ಪ್ರಕಾರ ಆರ್ ಆರ್ ಟೀಮ್ ಅಲ್ಲಿ ಒಂದು ಹೊಸ ಕ್ಯಾಪ್ಟನ್ ನ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಒಂದು ಹೊಸ ಲೀಡರ್ಶಿಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ R R team. As per report ನ ಪ್ರಕಾರ ಆರ್ ಆರ್ ಟೀಮಿಗೆ next I P L twenty twenty six ಅಲ್ಲಿ ಎರಡು ಕ್ಯಾಪ್ಟನ್ಸಿ ಆಪ್ಷನ್ ಇದಾವೆ. ಒಂದು ಯಶಸ್ವಿ ಜೈಸ್ವಾಲ್, ಇನ್ನೊಂದು ಧ್ರುವ್ ಜುರೆಲ್. ಇವರಿಬ್ರು ಆರ್ ಆರ್ ಗೆ ಕ್ಯಾಪ್ಟನ್ಸಿ ಕಂಟೆಂಡರ್ ಲಿಸ್ಟ್ ಅಲ್ಲಿ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಇಲ್ಲಿ ಎರಡು ಪಾಯಿಂಟ್ ಏನಪ್ಪಾ ಅಂದ್ರೆ, first point R R management ಹಾಗಾದ್ರೆ ಧ್ರುವ್ ಜುರೆಲ್ಗೆ ಮತ್ತೆ I P L twenty twenty six ಆ ಒಂದು ಮಿನಿ ಆಕ್ಷನ್ಗೂ ಮುಂಚೆ ರಿಟೈನ್ ಮಾಡೋದು ಕನ್ಫರ್ಮ್. ಹದಿನಾಲ್ಕು ಕೋಟಿ ಕೊಟ್ಟು ಮತ್ತೆ ಇವರಿಗೆ ರಿಟೈನ್ ಮಾಡುವಂತಹ ಅವಶ್ಯಕತೆ ಇತ್ತ? ಡೆಫಿನೆಟ್ ಆಗಿ ಆ ಒಂದು ಮಿನಿ ಆಕ್ಷನ್ ಬಿಟ್ಟರೆ ನನ್ನ ಪ್ರಕಾರ ಹತ್ತು ಕೋಟಿ ಒಳಗಡೆ ಬರುವಂತಹ ಪ್ಲೇಯರು. ಬಟ್ ಏನಾಗಲಿ, ಈಗ ಆರ್ ಆರ್ ಕ್ಯಾಪ್ಟನ್ಸಿ ಲಿಸ್ಟ್ ಅಲ್ಲಿ ಧ್ರುವ್ ಜುರೆಲ್ ಹೆಸರು ಸಹ ಇದೆ. ಇದು ಮಾತ್ರ ಬಿಗ್ ಅಪ್ಡೇಟ್. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಈಗ ಆರ್ ಆರ್ ಮ್ಯಾನೇಜ್ಮೆಂಟ್ ಯಶಸ್ವಿ ಅಥವಾ ಧ್ರುವ್ ಜುರೆಲ್ಗೆ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ಸಿ ಕೊಟ್ರೆ what about Riyan Parag? Riyan Parag ಏನ್ ಮಾಡ್ತಾರೆ ಗುರು? ಏನಾದ್ರು ಮಿನಿ ಆಕ್ಷನ್ಗೆ ಹೋಗ್ತಾರ ಅಥವಾ ಬೇರೆ ಟೀಮ್ಗೆ ಏನಾದ್ರು ಟ್ರೇಡ್ ಆಗ್ತಾರೆ ಅಂತೇಳಿ ಅದೊಂದು ಬಿಗ್ ಕ್ವಶನ್ ಇದೆ. ಯಾಕಂದ್ರೆ last I P L twenty twenty five ಅಲ್ಲಿ ರಿಯಾನ್ ಪರಾಗ್ ಅವರು ಕ್ಯಾಪ್ಟನ್ಸಿ ಮಾಡಿದ್ರು. ಈಗ ಅವರಿಗೆ ಬಿಟ್ಟು ಈಗ ಯಶಸ್ವಿ ಜೈಸ್ವಾಲ್ ಮತ್ತು ಧ್ರುವ್ ಜುರೆಲ್ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಇದ್ದಾರೆ ಅಂದ್ರೆ, ಸೊ ಡೆಫಿನೆಟ್ ಆಗಿ ಇಲ್ಲಿ ರಿಯಾನ್ ಪರಾಗ್ ಅವರ ಫ್ಯೂಚರ್ ಬಗ್ಗೆ ನಾವು ಡಿಸ್ಕಸ್ ಮಾಡಲೇಬೇಕಾಗುತ್ತೆ. ಅದು ಅವರಿಗೆ ಬೇಡ, ಅದು ಅವರ ಫ್ಯೂಚರ್ ಅವರೇ ಡಿಸೈಡ್ ಮಾಡಿ. ಸೊ ಇನ್ನೊಂದೇನಪ್ಪ ಅಂದ್ರೆ, ಇಲ್ಲಿ C S K management already ಸುಂದರ್ಗೆ trade ಮಾಡ್ತಾ ಇದ್ರು. ಬಟ್ ಅಲ್ಲಿ ಜಿ ಟಿ ಮ್ಯಾನೇಜ್ಮೆಂಟ್ ರಿಜೆಕ್ಟ್ ಮಾಡಿದರೆ. ಅಲ್ಲಿ ಪರ್ಫೆಕ್ಟ್ ರೀಪ್ಲೇಸ್ಮೆಂಟ್ಗೋಸ್ಕರ, ಜಡೇಜಾ ಅವರ ರೀಪ್ಲೇಸ್ಮೆಂಟ್ಗೋಸ್ಕರ ಅವರು ಅಪ್ರೋಚ್ ಮಾಡಿದ್ರಂತೆ. ಬಟ್ ಈಗ ಅದು ರಿಜೆಕ್ಟ್ ಅಂತ ಹೇಳೋದು ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ಬರ್ತದೆ. But C S K something ಏನೋ ಒಂದು ಬೋಲ್ಡ್ ನಿರ್ಧಾರವನ್ನು ತಗೋತಾರೆ ಅಂತೇಳಿ ಒಂದು ಗೊತ್ತಾಗುತ್ತೆ. ಬಟ್ ನೋಡಬೇಕು, ಆ ಒಂದು I P L twenty twenty six retention ನಮಗೆ ಕ್ಲಾರಿಟಿ ಗೊತ್ತಾಗುತ್ತೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸು. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಿಮ್ಮೆಲ್ಲ ಡೌಟ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.